ಅಂತೂ ಇಂತೂ BiggBossKannada season 10ಕ್ಕೆ ತೆರೆ ಬಿದ್ದಿದೆ. 112 ದಿನದ ಜಿದ್ದಾಜಿದ್ದಿನ ಹೋರಾಟದಲ್ಲಿ ನಟ KarthikMahesh ಸೀಸನ್ 10ರ ಟ್ರೋಫಿ ಗೆದ್ದಿದ್ದಾರೆ. ಘಟಾನುಘಟಿ ಸ್ಪರ್ಧಿಗಳನ್ನ ಹಿಂದಿಕ್ಕಿದ DronePrathap ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಆದ್ರೆ ಪ್ರತಾಪ್ ಗೆದ್ದೇ ಗೆಲ್ತಾರೆ ಅಂದುಕೊಂಡಿದ್ದ ಅಭಿಮಾನಿಯೊಬ್ಬ ಅರ್ಧ ಮೀಸೆ ಅರ್ಧ ಗಡ್ಡ ಬೋಳಿಸಿ ಬೇಸರ ವ್ಯಕ್ತಪಡಿಸಿದ್ದಾನೆ. ಅಷ್ಟಕ್ಕೂ ಡ್ರೋನ್ ಪ್ರತಾಪ್ಗಾಗಿ ಮೀಸೆ ಬೋಳಿಸಿದ ಅಭಿಮಾನಿ ಯಾರು ಗೊತ್ತಾ? ಟಾಪ್ 3ಗೆ ಬಂದಿದ್ದ DronePrathap, Sangeethasringeri ಗೆದ್ದಿದ್ರೂ ಅಚ್ಚರಿಯಿಲ್ಲ. ಯಾಕಂದ್ರೆ ಇವರಿಬ್ಬರು ತನ್ನದೇ ವ್ಯಕ್ತಿತ್ವದ ಮೂಲಕ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಅದರಲ್ಲೂ ದೊಡ್ಡ ಮನೆಗೆ ಹೋದ ಮೇಲೆ DronePrathap ಇಮೇಜೇ ಬದಲಾಗಿ ಬಿಟ್ಟಿದೆ. ಕೆಲವರಂತೂ ಪ್ರತಾಪ್ ಗೆದ್ದೇ ಗೆಲ್ತಾರೆ ಅಂದುಕೊಂಡಿದ್ರು. ಆದ್ರೆ ಮೊದಲ ರನ್ನರ್ ಅಪ್ ಆಗಿ DronePrathap ಹೊರಹೊಮ್ಮಿದ್ದಾರೆ. ಇದೇ ಬೇಸರದಲ್ಲಿ ಅಭಿಮಾನಿ ಅರ್ಧ ಮೀಸೆ ಬೋಳಿಸಿದ್ದಾನೆ. ಇಲ್ಲಿ ಕಾಣಿಸ್ತಿರೋ ವ್ಯಕ್ತಿ ಹೆಸರು ಜೈನುಲ್ ಆಬಿದ್. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಬಂಟ್ರ ಗ್ರಾಮದವನು. ಈತನಿಗೆ DronePrathap ಅಂದ್ರೆ ತುಂಬಾ ಇಷ್ಟ ಅಂತೆ. ಈ ಬಾರಿ DronePrathap ಗೆದ್ದೇ ಗೆಲ್ತಾರೆ ಅಂತ ಅಂದುಕೊಂಡಿದ್ದ. ಒಂದು ವೇಳೆ ಸೋತ್ರೆ ಅರ್ಧ ಮೀಸೆ ಗಡ್ಡ ತೆಗೆಯೋದಾಗಿ ಹೇಳಿದ್ದ. ಅಷ್ಟೇ ಅಲ್ಲ, ಪ್ರತಾಪ್ ಸೋತ್ರೆ ಹಸಿ ಮೆಣಸಿನಕಾಯಿ ತಿಂತೀನಿ ಅಂತ ಚಾಲೆಂಜ್ ಕೂಡ ಹಾಕಿದ್ದ. ಈ ಬಗ್ಗೆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದ. ಇದೀಗ ಪ್ರತಾಪ್ ರನ್ನರ್ ಅಪ್ ಆಗಿರೋದ್ರಿಂದ ಅಭಿಮಾನಿ ಜೈನುಲ್ ಆಬಿದ್ ನುಡಿದಂತೆ ನಡೆದುಕೊಂಡಿದ್ದಾನೆ. ಅರ್ಧ ಮೀಸೆ ಗಡ್ಡವನ್ನ ಬೋಳಿಸಿ ಹಸಿಮೆಣಸಿನಕಾಯಿ ತಿಂದಿದ್ದಾನೆ. ಈ ವಿಡಿಯೋವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾನೆ.